ಬಂಧುಗಳೇ, ಮೈಸೂರು ವಿಶ್ವವಿದ್ಯಾನಿಲಯದ ಸಂಶೋಧಕರ ಸಂಘ ಮತ್ತು ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದ ವತಿಯಿಂದ ಇವತ್ತು ಒಂದು ದಿನದ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ವಿಚಾರ ಸಂಕಿರಣದಲ್ಲಿ ಪೂಜ್ಯರಾದಂತಹ ಜ್ಞಾನಪ್ರಕಾಶ ಸ್ವಾಮೀಜಿಯವರಿದ್ದಾರೆ ಮತ್ತು ಸ್ವರೂಪಾನಂದಜಿಯವರಿದ್ದಾರೆ ಮತ್ತು ಛಲವಾದಿ ಮಠದ ಸ್ವಾಮೀಜಿಗಳಿದ್ದಾರೆ ಮತ್ತು ವೇದಿಕೆ ಮೇಲೆ ಈಗ ತಾನೇ ಪ್ರಬಂಧ ಮಂಡಿಸಿದಂತಹ ಸನ್ಮಾನ್ಯ ವಿಠಲ್ ಒಗ್ಗನವರಿದ್ದಾರೆ ಮತ್ತು ಖ್ಯಾತ ಬರಹಗಾರರಾದಂತಹ ರಘುತ್ತಮ ಬಾಬಾ ಅವರಿದ್ದಾರೆ ಮತ್ತು ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಚಂದ್ರಶೇಖರಯ್ಯನವರಿದ್ದಾರೆ ಮತ್ತು ಶಿವರಾಮ್ ಸರ್ ಇದ್ದಾರೆ ಮತ್ತು ಅಧ್ಯಕ್ಷತೆಯನ್ನು ಪುರುಷೋತ್ತಮಣ್ಣವರು ವಹಿಸಿದ್ದಾರೆ. ಮತ್ತು ಇಲ್ಲಿ ಎಲ್ಲರೂ ಸಹಿತವಾಗಿ ಬಹಳ ದೊಡ್ಡ ದೊಡ್ಡ ವಿದ್ವಾಂತರೇ ವಿದ್ಯಾವಂತರೇ ಇದ್ದೀರಾ ಮತ್ತು ಚೆನ್ನಾಗಿ ಓದ್ಕೊಂಡವರಿದ್ದೀರಾ, ಪಂಡಿತರನ್ನವರೇ ಇದ್ದೀರಾ. ಹಾಗಾಗಿ ನಾನು ಏನು ಮಾತಾಡೋದು ಅಂತ ನನಗೂ ಸಹಿತ ಗೊಂದಲ ಆಗಿದೆ. ನಾನು ದ್ವೇಷವನ್ನು ಮೂಡಿಸಲು ಅಥವಾ ಪ್ರೀತಿಯನ್ನು ಮೂಡಿಸಲು, ಒಬ್ಬ ಬುದ್ಧನ ಅನುಯಾಯಿಯಾಗಿ, ಬಾಬಾ ಸಾಹೇಬ್ರ ಅನುಯಾಯಿಯಾಗಿ ಏನು ಮಾತಾಡೋದು ಅಂತ ನನಗೆ ಗೊಂದಲ ಆಗಿದೆ. ಮತ್ತು ಈ ಒಂದು ವೇದಿಕೆಗೆ ಬುದ್ಧ ಧಮ್ಮ ಮತ್ತು ಅಂಬೇಡ್ಕರ್ ಅನ್ನೋ ಟಾಪಿಕ್ಕು ಸೂಕ್ತವೇ? ಅದು ಸಹಿತ ಪ್ರಶ್ನೆ, ಅದು ಮೂಲಭೂತವಾದಂಥ ಪ್ರಶ್ನೆ. ಇದು ಸೂಕ್ತವೇ ಅನ್ನೋದು ಕೂಡ ನನಗೆ ಪ್ರಶ್ನೆ ಆಗಿದೆ. ಸ್ವಾಮೀಜಿಗಳೇ, ಏನು ಮಾಡೋದು, ಇದು ಸೂಕ್ತವಾದ ಟಾಪಿಕ್ ಅಂತ. ಅದಕ್ಕೆ ನಾನು ಒಂದು ಮಾತನ್ನ ಹೇಳಿ ನನ್ನ ಮಾತು ಕನ್ಕ್ಲೂಡ್ ಮಾಡ್ತೀನಿ. ಎಲ್ಲರೂ ಕೂಡ ಗಮನಿಸಿ, ಯಾಕಂದ್ರೆ ಮೂರ್ನಾಲ್ಕು ಗಂಟೆಯಿಂದ ಸತತವಾಗಿ ಹತ್ತುವರೆಯಿಂದ ಕೂತಿದ್ದಾರಲ್ವಾ, ಹನ್ನೊಂದುವರೆ, ಹನ್ನೆರಡುವರೆ, ಒಂದೂವರೆ, ಎರಡೂವರೆ, ನಾಲ್ಕು ಗಂಟೆ. ನಾವು ಸ್ಟೂಡೆಂಟ್ಸ್ ನೋಡ್ತೀವಲ್ಲ, ಎರಡು ಗಂಟೆ ಮೇಲೆ ಕೂತ್ಕೊಳ್ಳೋಕೆ ಯಾರಿಗೂ ಸಾಧ್ಯ ಆಗಲ್ಲ. ಆದರೂ ನೀವು ನಾಲ್ಕು ಗಂಟೆ ಸುಮ್ಮನೆ ಕೂತಂಗೆ ಕೂತಿದ್ದೀರಾ, ನಿಮ್ಮ ಸಹನೆ ಬಹಳ ದೊಡ್ಡದು. ಈಗ ನಾನು ಏನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ನಮ್ಮ ಹಿಸ್ಟ್ರಿ ತುಂಬ ಚೆನ್ನಾಗಿದೆ ಅಂತ ಹೊಲೆಯರು ಬಿಂಬಿಸ್ತಾರೆ, ನಮ್ಮ ಹಿಸ್ಟ್ರಿ ಬಹಳ ಅದ್ಭುತವಾಗಿದೆ ಅಂತ ಮಾದಿಗರು ಬಿಂಬಿಸ್ತಾರೆ. ಇಬ್ಬರೂ ಬೇಕಾದಷ್ಟು ಎವಿಡೆನ್ಸ್ ಕೊಡೋಕ್ಕೆ ಇಬ್ಬರಿಗೂ ಎವಿಡೆನ್ಸ್ ಇದೆ. ಇವಾಗ ಎಲ್ರಿಗೂ ಸಾಕ್ಷಿಗಳು ಬೇಕಾದಷ್ಟು ಸಿಗುತ್ತೆ. ಆದರೆ ಇಬ್ಬರು ಕೂಡ ಈಗ ಯಾವ ಸ್ಥಿತಿಯಲ್ಲಿದ್ದಾರೆ ಅಂತ, ಇಬ್ಬರು ಯಾವ ಸ್ಥಿತಿಯಲ್ಲಿದ್ದಾರೆ, ಅಷ್ಟು ವೀರರು, ಅಷ್ಟು ಶೂರರು ಈಗೇನಾಗಿದ್ದಾರೆ? ಇದು ಮೂಲಭೂತ ಪ್ರಶ್ನೆ. ಅದನ್ನ ಇಟ್ಕೊಂಡು ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಸರಿ ನಾವು ಕೂಡ ಥಿಂಕ್ ಮಾಡಿದ್ದೀವಿ. ಈಗ ನೋಡಿ, ನಿಮ್ಮನ್ನೇ ಇಲ್ಲಿ ಎಷ್ಟೋ ಜನರನ್ನು ಗಮನಿಸಿದ್ರೆ, ಯಾರನ್ನಾರು ಒಬ್ಬರನ್ನ ಶತ್ರುವಾಗಿ ತೋರಿಸಿದಾಗ ಮಾತ್ರ ನಾವು ಒಂದಾಗೋದಷ್ಟೇ, ಇಲ್ಲದೇ ಇದ್ರೆ ಸುಮ್ಮನೆ ಬರಲ್ಲ. ಬುದ್ಧನ ಪೂಜೆ ಇದೆ ಬನ್ನಿ ಅಂದ್ರೆ ನಾವು ಇಷ್ಟು ಜನ ಸೇರಲ್ಲ. ಒಂದು ಬುದ್ಧರ ಡಿಸ್ಕೋರ್ಸ್ ಇದ್ರೆ ನಾವು ಬರಲ್ಲ. ಯಾರನ್ನಾದ್ರೂ ಒಬ್ಬರನ್ನ ಟಾರ್ಗೆಟ್ ಮಾಡಿದೀವಿ, ಒಬ್ಬರನ್ನ ಅವ್ರ ವಿರುದ್ಧ ಮಾತಾಡೋದಿದೆ, ಅವ್ರು ಯಾರೋ ಜಡ್ಜಿಂಗ್ ಮಾಡಿದ್ರು, ಇವ್ರು ಯಾರೋ ಪ್ರೊಫೆಸರ್ ಹಿಂಗ್ ಮಾತಾಡಿದ್ರು ಅಂತ ಮಾತ್ರ ಸೇರೋದು ಅಂತ.
ಸೊ ಡಿಸ್ಟ್ರಕ್ಟಿವ್ ವರ್ಕ್ ಮತ್ತು ಕನ್ಸ್ಟ್ರಕ್ಟಿವ್ ವರ್ಕ್ ಅಂತ ನಿಮ್ಗೆ ಗೊತ್ತಿದೆ, ಎಲ್ಲ ವಿದ್ಯಾವಂತರಿದ್ದೀರಾ. ಕನ್ಸ್ಟ್ರಕ್ಟಿವ್ ವರ್ಕ್ಗೆ ನಾವು ಈ ಥರ ಸೇರೋದೆಲ್ಲಾದ್ರೂ ಉಂಟೆ ನೋಡಿದ್ದೀರೇನು ಅಂತ. ಜಾಗ ಸಾಕ್ ಸಾಕಾಗದೇ ಇರೋ ಆಡಿಟೋರಿಯಂ ಡಬಲ್ ಆಗ್ಬೇಕಾಗಿತ್ತು ಅಂತ ನಾವು ಮಾತಾಡೋದು. ಕನ್ಸ್ಟ್ರಕ್ಟಿವ್ ವರ್ಕಿಗೆ ನಾವು ಹಿಂಗೆ ಸೇರೋದೆಲ್ಲರೂ ನೋಡಿದ್ದೀರಾ? ಸೊ ಡಿಸ್ಟ್ರಕ್ಟಿವ್ ವರ್ಕ್ ಹೆಂಗ್ ಬಂದಿದ್ದೀವಿ ಎಲ್ಲರೂ ಕೂಡ ಅಂತ. ಆಯ್ತು, ಈಗ ತಡ್ರಿ ಬ್ರದರ್, ಸುಮ್ಮನಿರಿ. ಆಯ್ತು, ಮಾತಾಡ್ತೀನಿ, ಸುಮ್ಮನಿರಿ, ಮಾತಾಡ್ತೀನಿ, ಆಯ್ತಾ
ದಯಮಾಡಿ ದಯಮಾಡಿ ಅಲ್ಲಿ ಯಾರು ಮಾತಾಡ್ಬೇಡಪ್ಪ, ಡೋರ್ ಹತ್ರ ಸೈಲೆಂಟ್ ಇಲ್ಲಿ ಅವ್ರು ಮಾತಾಡ್ಲಿ. ಮಾತಾಡಿ.
ಅಲ್ವಾ? ಇದು ನನ್ನ ಪ್ರಶ್ನೆ, ಮೂಲಭೂತ ಪ್ರಶ್ನೆ. ನಾವು ಏನ್ಷಿಯಂಟ್ ಇಂಡಿಯಾಕ್ಕೆ ಹೋದಾಗ ಬಾಬಾ ಸಾಹೇಬರು ಹೇಳಿದ್ದಾರೆ, ಏಷ್ಯಾ ಖಂಡದ ಬಹುಭಾಗವನ್ನು ಆಳಿದ ಬಹಳ ದೊಡ್ಡ ಭವ್ಯವಾದಂಥ ನಾಗ ವಂಶಸ್ಥರು ನಾವು ಅಂತೆಲ್ಲ ಹೇಳಿದ್ದಾರೆ. ಇಡೀ ಸೌತ್ ಏಷ್ಯಾವನ್ನು ಆಳ್ವಿಕೆ ಮಾಡಿದಂಥವ್ರು ನಾವು ಅಂತ ಹೇಳಿದ್ದಾರೆ. ಆದರೆ ಈಗ ಏನಾಗಿದ್ದೀವಿ ಅನ್ನೋದು ಮೂಲಭೂತವಾದಂಥ ಪ್ರಶ್ನೆ. ಆ ಪ್ರಶ್ನೆ ಇಟ್ಕೊಂಡು ನಾನು ಮಾತಾಡ್ತೀನಿ. ನೆಕ್ಸ್ಟ್ ರಘೋತ್ತಮ ಅವರು ಇದೇ ವಿಷಯದ ಮೇಲೆ ಮಾತಾಡ್ತಾರೆ. ಆ್ಯಕ್ಚುಲಿ ಅವರ ಟಾಪಿಕ್ ಅದಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೇರ್ಪಟ್ಟ ಸಮುದಾಯದ ಸಿದ್ಧಾಂತ ಅನ್ನೋ ವಿಷಯದ ಮೇಲೆ ಅವರು ಪ್ರಿಪರೇಷನ್ ಮಾಡಿ ಬಂದಿದ್ದಾರೆ. ಸೊ ನೀವೆಲ್ಲರೂ ಅದನ್ನು ಓದೇ ಓದಿರ್ತೀರ. Who are the Shudras and how they become fourth varna, who are the untouchables and how they become untouchables ಅಂತ ಥೀಸಿಸ್ ನೀವು ತುಂಬ ಜನ ಓದಿದ್ದೀರಾ, ಇಲ್ಲಿ ಓದೋರು ಇದ್ದೀರಾ ಅಂತ ನಮಗೂ ಕೂಡ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ನೀವು ಬೌದ್ಧ ಧರ್ಮ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಕ್ಕಂಥ ಒಂದು ವಿಷಯದ ಮೇಲೆ ನಾವು ಮಾತಾಡುವಾಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದ್ದು ಯಾಕೆ ಅಂದಾಗ ನಿಮಗೆ ಅಲ್ಲಿ ಎವಿಡೆನ್ಸ್ ಇದೆ, ನಾವು ಬೌದ್ಧರಾಗಿದ್ದರಿಂದ ಅಂತ. ನಾವು ಮೂಲತಃ ಬೌದ್ಧರಾಗಿದ್ದರಿಂದ ನಾವು ಬೌದ್ಧ ಧರ್ಮನ ಸ್ವೀಕರಿಸಿದ್ದೀವಿ ಅಂತ. ಸೊ ಅಸ್ಪೃಶ್ಯರು ಯಾವಾಗ ಅಸ್ಪೃಶ್ಯರಾದರು, ಅವರು ಮೊದಲಿಂದ ಅಸ್ಪೃಶ್ಯರಾಗಿದ್ರ ಅಂತೆಲ್ಲ ಚರ್ಚೆ ಮಾಡಿದ್ದಾರೆ ಅವರು ಥೀಸಿಸ್ ಅಲ್ಲಿ. ಸೊ ಅವರು ಅಸ್ಪೃಶ್ಯರಾದದ್ದು ಯಾವ ಕಾರಣಕ್ಕಾಗಿ ಅಂದ್ರೆ ಬೌದ್ಧರಾದದ್ರಿಂದ ಅಂತ. ಯಾರಾದ್ರೂ ಇವ್ರನ್ನ ಊರಿಂದ ಹೊರಗಡೆಗೆ ಹಾಕಿದ್ರು ಅಥವಾ ಇವರೇ ಊರಿನ ಹೊರಗಡೆಗೆ ವಾಸ ಮಾಡಿದ್ರು ಅಂತಲೂ ಬಾಬಾ ಸಾಹೇಬರು ಚರ್ಚೆ ಮಾಡಿದ್ದಾರೆ ಥೀಸಿಸ್ ಅಲ್ಲಿ. ಸೊ ಅವ್ರ ಕನ್ಕ್ಲೂಷನ್ ಕೊಡೋದೇನಂತ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವರು ಮೂಲತಃ ಬೌದ್ಧರು. ಈ ವರ್ಣಾಶ್ರಮ ವ್ಯವಸ್ಥೆಯನ್ನ ಅಥವಾ ಈ ಮನುಸ್ಮೃತಿಯನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳದೇನೆ, ಒಪ್ಪಿಕೊಳ್ಳದೇನೆ ಹೊರಗೆ ಉಳಿದಂಥವ್ರು ಅಂತ. ಅವರು ಅಷ್ಟು ಡಿಟರ್ಮಿನೇಷನ್ ಇದ್ದದ್ರಿಂದ, ಅವ್ರಿಗೆ ಅಷ್ಟೊಂದು ದೃಢತೆ, ಅಷ್ಟು ಧೃತಿ ಅವ್ರಿಗೆ ಇದ್ದದ್ರಿಂದ, ಮತ್ತು ಅವರು ಅಟ್ ಎನಿ ಕಾಸ್ಟ್ ಬೌದ್ಧಿಸಮನ್ನ ಬಿಟ್ಟುಕೊಡದೆ ಇದ್ದದ್ರಿಂದ ಅವ್ರ ಮೇಲೆ ಒಂದು ರಿಸ್ಟ್ರಿಕ್ಷನ್ಸ್ನ, ಅವ್ರ ಮೇಲೆ ನಿರ್ಬಂಧಗಳನ್ನ ಹೇರಲಾಯಿತು. ಕಾಲಾನುಕ್ರಮದಲ್ಲಿ ಅವರನ್ನ ಅಸ್ಪೃಶ್ಯನಾಗಿ ಮಾಡಲಾಯಿತು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಥೀಸಿಸಲ್ಲಿ ಮಾತಾಡ್ತಾರೆ.
ಸೊ ಈ ಹಿನ್ನೆಲೆಯಲ್ಲಿ ಬುದ್ಧ ಧರ್ಮಕ್ಕೂ ಒಂದು ಅಸ್ಪೃಶ್ಯರು ಅಸ್ಪೃಶ್ಯರಾದದಕ್ಕೂ ಒಂದು ನೇರವಾದಂಥ ಒಂದು ಸಂಬಂಧ ಇದೆ. ಈ ನಿಟ್ಟಿನಲ್ಲಿ ನಾನು ಯಾವ ವಿಷಯನ ಫೋಕಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಈಗ ನಮ್ಮ ಪೂರ್ವಿಕರು ಬಹಳ ವೈಭವಯುತವಾದಂಥ ಜೀವನವನ್ನು ನಡೆಸಿದವರು. ಆದರೆ ಅವರೆಲ್ಲರೂ ಕೂಡ ನೀವು ನೋಡಿದಾಗ ಎಲ್ಲ ಯುದ್ಧದಲ್ಲೂ ಸೋತಿದ್ದಾರೆ ಅವರು. ಮಹಿಷಾಸುರ ಸೋತಿದ್ದಾರೆ, ನೀವು ರಾವಣಾಸುರ ಸೋತಿದ್ದಾರೆ, ಬಲಿಚಕ್ರವರ್ತಿ, ಹಿರಣ್ಯಕಶಿಪು ಎಲ್ಲರೂ ಕೂಡ ಸೋತಿದ್ದಾರೆ. ಇಷ್ಟು ಬಲಶಾಲಿಗಳಾಗಿರೋರು ಯಾಕೆ ಸೋತಿದ್ದಾರೆ ಅಂತ ಇದು ಮೂಲಭೂತವಾದಂಥ ಪ್ರಶ್ನೆ. ಸೊ ಬಾಬಾ ಸಾಹೇಬರು ಏನು ಫೋಕಸ್ ಮಾಡ್ತಾರೆ, ಅವರ ಬುದ್ಧ ಅಂಡ್ his ಧಮ್ಮದಲ್ಲಿ ಏನು ಫೋಕಸ್ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಈ ಪಾಯಿಂಟನ್ನು ಹೇಳ್ತೀನಿ ನೋಡಿ. ಬೌದ್ಧ ಧರ್ಮದ ಕೋರ್ ತಿರುಳು ಏನು ಅನ್ನೋದು ಮುಖ್ಯವಾದಂಥ ಪ್ರಶ್ನೆ. ಬೌದ್ಧ ಧರ್ಮದ ಮುಕ್ ಕೋರ್ ತಿರುಳು ಏನು ಅಂತ. ಈಗ ಒಬ್ಬ ವ್ಯಕ್ತಿಯನ್ನ ಒಂದು ಅನಿಮಲ್ ಸ್ಟೇಜಿಂದ ತೆಗೆದು ಅವ್ರನ್ನ ಡಿವೈನ್ ಸ್ಟೇಜ್ಗೆ ತಗೊಬರ್ತಕ್ಕಂಥದ್ದು, ಇದು ಆ ಬುದ್ಧ ಧರ್ಮದ ಒಂದು ತಿರುಳು, ಕೋರ್ ತಿರುಳು. ಇಲ್ಲಿ ನಿಮಗೆ ಗೊತ್ತಿದೆ, ಅದ್ರಲ್ಲಿ ಯಾರಿಗೂ ಚೀಟ್ ಮಾಡೋದಾಗ್ಲಿ ಅಥವಾ ಇನ್ಯಾರಿಗೂ ಹೊಟ್ಟೆ ತುಂಬಿಸೋದಾಗ್ಲಿ ಅಥವಾ ಇನ್ಯಾರಿಗೂ ಒಂದು ಧಾರ್ಮಿಕವಾದ ಸ್ಪೇಸ್ ಮಾಡ್ಕೊಳ್ಳೋಕ್ಕಾಗ್ಲಿ ಬುದ್ಧ ಧರ್ಮ ಕೆಲಸ ಮಾಡಲ್ಲ. ಸಾಮಾನ್ಯ ವ್ಯಕ್ತಿಗಳನ್ನ ಅನಿಮಲ್ ಸ್ಟೇಜಿಂದ ತೆಗೆದು ಡಿವೈನ್ ಸ್ಟೇಜ್ವರೆಗೆ ಕರ್ಕೊಂಡು ಬರ್ತಕ್ಕಂಥ ಒಂದು ಕೆಲಸಕ್ಕಾಗಿ ಬುದ್ಧ ಧರ್ಮ ರಚನೆ ಆಯಿತು. ಬುದ್ಧರನ್ನ ಯಾಕೆ ದೊಡ್ಡ ವ್ಯಕ್ತಿ ಅಂತ ಕರೆಯಲಾಗಿದೆ? ಯಾಕೆ ಅಂದ್ರೆ ಅವರು ನಿಬ್ಬಾಣವನ್ನ ಸಾಧಿಸಿದ್ರು ಅಂತ. ನಿಬ್ಬಾಣನ ಸಾಧಿಸುವುದಂದ್ರೆ ಏನು? ಇದು ಮುಖ್ಯವಾದಂಥ ಪ್ರಶ್ನೆ. ಅವರು ನಿಬ್ಬಾಣನ ಸಾಧಿಸ್ ನಿಬ್ಬಾಣನ ಸಾಧಿಸುವುದಂದ್ರೆ ಏನು ನೋಡಿ. ಈಗ ಬುದ್ಧರನ್ನ ಯಾರೂ ಸಹಿತವಾಗಿ ಟೆಂಪ್ಟ್ ಮಾಡಕ್ ಆಯ್ತಾ ಇರಲಿಲ್ಲ, ಅವ್ರನ್ನ ಉದ್ರೇಕ್ಸಕ್ ಆಯ್ತಾ ಇರಲಿಲ್ಲ. ಸೊ ಅವ್ರಿಗೆ ಬೈದಾಗ್ಲೂ ಸಹಿತವಾಗಿ ಅವರು ಸಿಟ್ಟು ಮಾಡ್ಕೋತಾ ಇರಲಿಲ್ಲ, ಹೊಗಳಿದಾಗ್ಲೂ ಸಹಿತವಾಗಿ ಅವರು ಅಟ್ಟಕ್ಕೇರ್ತಾ ಇರಲಿಲ್ಲ. ಎಲ್ಲ ಸಂದರ್ಭದಲ್ಲಿ ಒಂದು ಸಮಚಿತ್ತತೆಯನ್ನು ಅವರು ಕಾಪಾಡ್ಕೊಂಡಿದ್ರು, ಒಂದು ಕಾನ್ಸ್ಟೆಂಟ್ ಮೈಂಡನ್ನು ಕಾಪಾಡ್ಕೊಂಡಿದ್ರು. ಸೊ ಆ ಒಂದು ಸ್ಥಿತಿಯನ್ನೇ ನಿಬ್ಬಾಣ ಎಂದು ಕರೆಯಲಾಗಿದೆ. ಅಂದ್ರೆ ಹೊರಗಿನ ಯಾವ ಶಕ್ತಿಯೂ ಸಹಿತವಾಗಿ ನಮ್ಮನ್ನ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಹೊರಗಿನಿಂದ ಬರೋ ಯಾವುದೇ ಮಾತು ಅಥವಾ ಯಾವುದೇ ಕೊಂಕು ಅಥವಾ ಯಾವುದೇ ಅಪ್ರಿಷಿಯೇಷನ್ ಅಥವಾ ಯಾವುದೇ ಟೀಕೆ ನಮ್ಮನ್ನ ಡಿಸ್ಟರ್ಬ್ ಮಾಡಲ್ಲ, ನಾವು ಅದು ಯಾವುದಕ್ಕೂ ಬಗ್ಗಲ್ಲ ಅಂದ್ರೆ ಅದೇ ಕಾನ್ಸ್ಟೆಂಟ್ ಮೈಂಡ್ ಅಂತ, ಅದೇ ಸಮಚಿತ್ತ ಅಂತ ಅಲ್ವೇ? ಆ ಸಮಚಿತ್ತವನ್ನ ಬುದ್ಧರು ಸಾಧಿಸಿದ್ರು.
ಆ ಕಾರಣಕ್ಕಾಗಿಯೇ ಬುದ್ಧರನ್ನ ಯಾರೂ ಸೋಲ್ಸಕ್ಕಾಗ್ಲಿಲ್ಲ, ಯಾರೂ ಸೋಲ್ಸಕ್ಕಾಗ್ಲಿಲ್ಲ. ನಿಮ್ಗೆ ಗೊತ್ತಿಲ್ವೇನು ಎಷ್ಟು ಜನ ಬಂದ್ರು ಬುದ್ಧರನ್ನ ಸೋಲ್ಸ್ಬೇಕಂತ? ಯಾಕೆ ಸೋಲ್ಸಕ್ಕಾಗ್ಲಿಲ್ಲ? ಯಾಕೆ ಅಂದ್ರೆ ಬುದ್ಧರು ಅವರು ತಮ್ಮ ಎಮೋಷನ್ಸ್ನ ನಿಯಂತ್ರಣ ಮಾಡುವಂಥ ಸಾಮರ್ಥ್ಯ ಇತ್ತು ಅವ್ರಿಗೆ, ತಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳುವಂಥ ಸಾಮರ್ಥ್ಯ ಇತ್ತು ಅವ್ರಿಗೆ, ಬುದ್ಧರಿಗೆ ಅಂತ. ಬಟ್ ನೀವು ನೋಡ್ಕೊಂಡು ಬನ್ನಿ, ಇವತ್ತು ಭಾರತದ ಯಾವುದೇ ಒಂದು ಶೋಷಿತ ಸಮಾಜ, ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ ಅಥವಾ ಈ ಥರದ ಯಾವುದೇ ಸಮಾಜ, ಇಮಿಡಿಯೇಟಾಗಿ ಪ್ರವೋಕ್ ಆಗ್ತೀವಿ ನಾವು. ಇಮಿಡಿಯೇಟಾಗಿ ನಮ್ಮನ್ನು ಯಾರು ಬೇಕಾದ್ರೂ ಉದ್ರೇಕಿಸ್ಬೋದು. ಇಮಿಡಿಯೇಟಾಗಿ ನಮ್ಗೆ ಸಿಟ್ಟು ಬರುತ್ತೆ, ಇಮಿಡಿಯೇಟಾಗಿ ಕೋಪ ಬರುತ್ತೆ, ಮತ್ತು ಹೊಗಳಿದಾಗ ಅಟ್ಟಕ್ಕೂ ಹೋಗ್ತೀವಿ. ಇಂಥ ಸಮಾಜ ಒಂದು ಸಿಚುವೇಶನ್ನ ಗೆಲ್ಲಕ್ಕಾಗುತ್ತಾ? ಇದು ಮುಖ್ಯವಾದಂಥ ಪ್ರಶ್ನೆ. ಈಗ ಬುದ್ಧರನ್ನ ಎಷ್ಟೊಂದು ಸಾವಿರಾರು ಜನ ಬಂದಿದ್ದಾರೆ ಅವ್ರನ್ನ ಸೋಲ್ಸೋದಕ್ಕೆ ಅಂತ, ಬಟ್ ಯಾರಿಗೂ ಸೋಲ್ಸಕ್ಕಾಗ್ಲಿಲ್ಲ ಬುದ್ಧರನ್ನ. ಯಾಕೆ? ಬುದ್ಧ ದೊಡ್ಡ ಪಂಡಿತರ ಅಷ್ಟೇ ಅಲ್ಲ, ಬರೀ ಪಂಡಿತರಾದ ಕ್ಷಣಕ್ಕೆ ನಾವು ಎಲ್ಲನ ಗೆಲ್ಲಕ್ಕಾಗಲ್ಲ. ಆದ್ರೆ ಯಾರು ಏನೇ ಅಂದಾಗ್ಲೂ ಕೂಡ ಡಿಸ್ಟರ್ಬ್ ಆಗದೆ ಇರೋದಕ್ಕೆ ಬುದ್ಧರ ಹತ್ರ ಸಾಮರ್ಥ್ಯ ಇತ್ತು. ನಿಮಗೆ ಅವ್ರದ್ದು ಬ್ರಹ್ಮಜಾಲದ ಸುತ್ತ ನೀವೆಲ್ಲ ಓದಿದ್ದೀರಾ ಅಂತ ಅನ್ಕೋತೀನಿ. ಆ ಬ್ರಹ್ಮಜಾಲದ ಸುತ್ತದಲ್ಲಿ ಒಬ್ಬ ಸುಪ್ಪಿಯ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬುದ್ಧರನ್ನ ಹೆಜ್ಜೆ ಹೆಜ್ಜೆಗೂ ಟೀಕೆ ಮಾಡ್ತಿರ್ತಾನೆ. ಆಗ ಸುತ್ತ ಇದ್ದಂಥವರೆಲ್ಲ ಉದ್ರೇಕಕ್ಕೊಳಗಾಗ್ಬಿಡ್ತಾರೆ, ಬಿಕ್ಕುಗಳೆಲ್ಲ. ಏ ಇಷ್ಟು ದೊಡ್ಡ ವ್ಯಕ್ತಿಯನ್ನ ಇವ್ನು ಹಿಂಗೆ ಟೀಕೆ ಮಾಡ್ತಾ ಇದ್ದಾನಲ್ಲ ಅಂತ. ಆಗ ಬುದ್ಧರು ಅವರೆಲ್ಲರಿಗೂ ಹೇಳ್ತಾರೆ, ಇವನು ಟೀಕೆ ಮಾಡ್ತಾ ಇರೋದ್ರಿಂದ ನೀವು ಡಿಸ್ಟರ್ಬ್ ಆಗ್ತೀರಿ ಅಂತ ಅಂದ್ರೆ, ಅಥವಾ ಇವನು ಹೊಗಳ್ತಾ ಇದ್ದಾನೆ ಅಂದ್ರೆ ನೀವು ಡಿಸ್ಟರ್ಬ್ ಆಗ್ತಾ ಇದ್ದೀರಿ ಅಂತ ಅಂದ್ರೆ, ಹಂಗಾರೆ ನಿಮ್ಮ ಮನಸ್ಸಿನ ಮೇಲೆ ನೀವು ಯಾವ ನಿಯಂತ್ರಣ ಸಾಧಿಸಿದಿರಿ, ನೀವು ನನ್ನ ಜೊತೆ ಇದ್ದು ಏನ್ ಕಲ್ತ್ರಿ ಅಂತ ಬುದ್ಧರು ಕೇಳ್ತಾರೆ ಅವ್ರಿಗೆ. ಸೊ ನಾನು ಇಲ್ಲಿ ಏನನ್ನ ಫೋಕಸ್ ಮಾಡಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಮ್ಮೆಲ್ಲ ಪೂರ್ವಿಕರು ಮನುವಾದಿಗಳು ಕಾಲದಿಂದ ಕಾಲಕ್ಕೆ ಒಡ್ಡದಂತ ಷಡ್ ಷಡ್ಯಂತ್ರಗಳಿಗೆ ಸಿಕ್ಕಿ ಸೋತಿದ್ದಾರೆ. ಯಾಕೆ ಸೋತ್ರು? ನೀವು ಪಿಕ್ಚರ್ ಅಲ್ಲಿ ನೋಡಿದ್ದೀರಾ? ಬೊಬ್ಬ ಅದು ಭಕ್ತ ಪ್ರಹ್ಲಾದ ಪಿಕ್ಚರ್ ನೋಡಿದ್ದೀರಾ ನೀವು? ಹಿರಣ್ಯ ಕಶಿಪು ಓಂ ಬ್ರಹ್ಮದೇವಾಯ ನಮಃ ಅಂತ ತಪಸ್ ಮಾಡ್ತಿರ್ತಾನೆ ಅಲ್ವಾ? ರಂಬೆ ಊರ್ವಶಿಯನ್ನು ಕಳಿಸ್ತಾರೆ ಇಂದ್ರರು, ಹೋಗಿ ಡಿಸ್ಟರ್ಬ್ ಮಾಡಿ ಇವ್ರಿಗೆ ಅಂತ. ಸೊ ಇದೆಲ್ಲವೂ ಏನ್ ಸೂಚಿಸುತ್ತೆ? ಇದೆಲ್ಲವೂ ಏನ್ ಸೂಚಿಸುತ್ತೆ ಅಂತ? ಸೊ ಶೋಷಿತ ಸಮಾಜ ಇವತ್ತು ಕೂಡ ಆವತ್ತು ಕೂಡ, ನೀವು ಏನ್ಷಿಯಂಟ್ ಹಿಸ್ಟ್ರಿ ನೋಡಿದ್ರು ಅಷ್ಟೇ, ಇವತ್ತು ಅಷ್ಟೇ ಕೂಡ ಇಮಿಡಿಯೇಟ್ ಆಗಿ ಸಿಟ್ಟು ಬರುವಂತ, ಇಮಿಡಿಯೇಟ್ ಆಗಿ ಕೋಪ ಬರ್ತಕ್ಕಂಥ, ಇಮಿಡಿಯೇಟ್ ಆಗಿ ಉದ್ರೇಕಕ್ಕೆ ಒಳಗಾಗುವಂತ ಇಂತಹ ಒಂದು ಸಿಚುವೇಶನ್ ಇವತ್ತು ಇದೆ. ನಾವು ಬುದ್ಧರ ಹೆಸರು ಹೇಳಿದ್ರು ಕೂಡ, ಹೇಳ್ಕೊಂಡಿದ್ರು ಕೂಡ, ಬುದ್ಧರ ಫೋಟೋ ಹಾಕೊಂಡಿದ್ರು ಕೂಡ, ಆ ಕಾನ್ಸ್ಟೆಂಟ್ ಮೈಂಡ್ ಅನ್ನ, ಆ ಸಮಚಿತ್ತತೆಯನ್ನ ನಾವು ಸಾಧಿಸದೆ ಹೋದ್ರೆ ನಾವ್ ಹೆಂಗ್ ಗೆಲ್ಲಕ್ಕಾಗತ್ತೆ? ಯಾರ ವಿರುದ್ಧ ಗೆಲ್ಲಕ್ಕಾಗತ್ತೆ? ಇದು ಮುಖ್ಯವಾದಂಥ ಪ್ರಶ್ನೆ. ನಾವು ಇಷ್ಟು ದೊಡ್ಡ ವೀರರು ಅಂತ ನಾವು ಹೇಳ್ತಾ ಇದ್ದೀವಿ. ಒಬ್ಬ ವರ್ಲ್ಡ್ ಚಾಂಪಿಯನ್ ಅನ್ನ ಯಾವ್ದಾದ್ರೂ ಒಂದು ಸ್ಪೋರ್ಟ್ಸ್ ಅಲ್ಲಿ ಸೃಷ್ಟಿ ಮಾಡಕ್ಕೆ ಯಾಕೆ ಸಾಧ್ಯ ಆಗಿಲ್ಲ ಶೋಷಿತ ಸಮಾಜಕ್ಕೆ? ಆ ದೊಮ್ಮರಾಜು ಅಂತಕ್ಕಂಥ ಎಂತ ಎಸ್ ದೊಮ್ಮರಾಜು, ಆ ಚೆಸ್ ಚಾಂಪಿಯನ್ ಆದ್ನಲ್ಲ ಆ ಹುಡುಗ, ಅಂತ ಒಬ್ಬ ವ್ಯಕ್ತಿನ ಯಾಕೆ ಸೃಷ್ಟಿ ಮಾಡೋಕ್ಕಾಗಲಿಲ್ಲ? ಮತ್ತು ಭಾರತದ ಯಾವುದೇ ಪ್ರತಿಷ್ಠಿತವಾದ ಸೆಕ್ಟರ್ಗಳಿಗೆ ನಾವು ಯಾಕೆ ಹೋಗೋಕ್ಕಾಗಿಲ್ಲ? ನಮ್ಮ ಎಮೋಷನ್ಸ್ ಮೇಲೆ, ನಮ್ಮ ಭಾವನೆಗಳ ಮೇಲೆ ನಾವು ನಿಯಂತ್ರಣ ಸಾಧಿಸದೆ ಹೋದ್ರೆ, ಯಾರು ಏನಾದರೂ ಅಂದಾಗ್ಲೂ, ಯಾರು ಏನಾದರೂ ಹೇಳ್ದಾಗ್ಲೂ ನಾವು ಡಿಸ್ಟರ್ಬ್ ಒಳಗಾಗ್ತಿರ್ತೀವಿ ಅಂದ್ರೆ ನಮ್ಮನ್ನ ಯಾರು ಬೇಕಾದ್ರೆ ಸೋಲಿಸ್ಬೋದಲ್ಲ, ಸುಲಭಕ್ಕೆ ಸೋಲಿಸ್ಬೋದಲ್ವಾ? ನಮ್ಮ ಪೂರ್ವಿಕರು ಸೋತಿರೋದು ಹೀಗೆ, ಎಲ್ಲರೂ ಸಹಿತ ಸೋತಿರೋದು ಹೀಗೆ. ಎಮೋಷನ್ ಬುದ್ಧರು ಯಾಕೆ ಗೆದ್ರು? ಯಾಕೆಂದ್ರೆ ಅವ್ರಿಗೆ ಎಮೋಷನ್ಸ್ ಮೇಲೆ ನಿಯಂತ್ರಣ ಇತ್ತು ಅಂತ. ಆದ್ರೆ ನಮ್ಮ ಪೂರ್ವಿಕರಲ್ಲಿ ಯಾಕೆ ಸೋತ್ರು ಅಂದ್ರೆ ಅವ್ರಿಗೆ ಎಮೋಷನ್ಸ್ ಮೇಲೆ ನಿಯಂತ್ರಣ ಇರಲಿಲ್ಲ ಅಂತ. ಒಂದು ಎಕ್ಸಾಮ್ ಫೇಸ್ ಮಾಡ್ಬೇಕಾದ್ರೆ, ಒಂದು ಕ್ರೀಡೆಯಲ್ಲಿ ಗೆಲ್ಲಬೇಕಾದ್ರೆ, ಅಥವಾ ಇನ್ಯಾವುದೇ ಒಂದು ಕಾಂಪಿಟೇಷನ್ ಭಾಗವಹಿಸಬೇಕಾದ್ರೆ ಆ ಬೇಕಾದಂತಹ ಮನೋಬಲ, ಆ ಕಾನ್ಸ್ಟೆಂಟ್ ಮೈಂಡ್, ಆ ಉದ್ರೇಕಕ್ಕೆ ಒಳಗಾಗ್ತಾ ಇರ್ತಕ್ಕಂಥ ಮೈಂಡ್, ಅದನ್ನು ಸಾಧಿಸುವುದರಲ್ಲಿ ಶೋಷಿತ ಸಮಾಜ ತುಂಬಾ ಹಿಂದೆ ಬಿದ್ದಿದೆ. ನೀವು ಹೆಂಗಾದ್ರೂ ತಗೊಳ್ಳಿ ನನ್ನ ಮಾತನ್ನ, ಈ ವಿಚಾರದಲ್ಲಿ ನಾವು ತುಂಬಾ ಹಿಂದೆ ಬಿದ್ದಿದ್ದೀವಿ. ಬುದ್ಧರು ಅಂತ ಹೇಳ್ತಾ ಇದ್ದೀವಿ, ಆದ್ರೆ ನಾವು ಆ ಥರದ ಬುದ್ಧತ್ವದ ಸ್ಥಿತಿಯನ್ನ ಸಾಧಿಸೋದಕ್ಕೆ ನಮಗೆ ಸಾಧ್ಯ ಆಗಿಲ್ಲ.
ಅವ್ರು ಮಾತಾಡ್ತಾ ಇದ್ದಾರೆ, ಆಮೇಲೆ ಮಾತಾಡ.
ಆಯ್ತಾ? ಹಂಗಾಗಿ ಆಮೇಲೆ ಕೇಳಿಸ್ಕೊಳ್ಳಿ, ನಾನು ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ರೂಲಿಂಗ್ ಕ್ಲಾಸ್ ಅಥವಾ ಅಳು ಮನುವಾದಿ ವರ್ಗ ಅಂತ ನಾವೇನು ಕರಿತೀವಿ, ಅವರು ಏನನ್ನಾದರೂ ತಗೊಳ್ಳುವಾಗ ಅವರು ಮೈಂಡಿಗೆ ತಗೋತಾರೆ, ನಾವು ಹಾರ್ಟಿಗೆ ತಗೋತೀವಿ. ಒಂದು ಸ್ಪೀಚ್ ನಡೀತಾ ಇದೆ ಅಂದಾಗ ಅಥವಾ ಒಂದು ಏನೋ ಇವೆಂಟ್ ನಡೀತಾ ಇದೆ ಅದನ್ನ ಮೈಂಡಿಗೆ ತಗೊಂಡ್ರೆ ಅವರು ಜಾಣರು, ಅದಕ್ಕೆ ಸೊಲ್ಯೂಷನ್ ಹುಡುಕ್ತಾರೆ ಮೈಂಡಿಗೆ ತಗೊಂಡ್ರೆ. ನಾವು ಹಾರ್ಟ್ ತಗೋತೀವಿ, ಅದಕ್ಕೆ ಸಿಟ್ಟು ಬರುತ್ತೆ. ಹಾರ್ಟ್ ತಗೊಳ್ಳೋದೇನೆ ಮೈಂಡ್ ತಗೊಳ್ಳೋದು ಹೇಗೆ? ಅದೇ ಬುದ್ಧಿಸಮ್. ಹಂಗ್ ಪ್ರಿಪ್ರೇಷನ್ ಮಾಡ್ಕೊಳ್ಳೋದೇ ಬುದ್ಧಿಸಮ್ ಅಂತ. ಹಂಗೆ ತಗೊಳ್ಳೋದೆ, ಅದು ಕನ್ವರ್ಟ್ ಮಾಡ್ಕೊಳ್ಳೋದೇ ನೀವು.
ಸೊ ಈ ನಿಟ್ಟಿನಲ್ಲಿ ನಮ್ಮ ಪೂರ್ವಿಕರು ಎಲ್ಲರೂ ಕೂಡ ಸೋತಿದ್ದಾರೆ. ಈ ನಿಟ್ಟಿನಲ್ಲಿ ನಾವೀಗ ಮಾಡಬೇಕಾಗಿರೋದೇನು, ಇದು ಮುಖ್ಯ. ನನ್ನ ಬೇಸಿಕ್ ಕ್ವಶನ್ ಏನಂದ್ರೆ, ನಾವು ಯಾರನ್ನ ಟಾರ್ಗೆಟ್ ಮಾಡಬೇಕು? ಯು ಎಸ್ಗೆ ಹೋಗಿ ಪ್ರೆಸಿಡೆಂಟ್ ಆಗ್ತಾ ಇದ್ದಾರಲ್ಲ, ಅಥವಾ ಇಂಗ್ಲೆಂಡಲ್ಲಿ ಹೋಗಿ ಪ್ರೆಸಿಡೆಂಟ್ ಪ್ರೈಮ್ ಮಿನಿಸ್ಟರ್ ಆಗ್ತಾ ಇದ್ದಾರಲ್ಲ, ಅಥವಾ ರಾಜ್ಯಪಾಲರಾಗ್ತಾ ಇದ್ದಾರಲ್ಲ, ಅವ್ರನ್ನ ಟಾರ್ಗೆಟ್ ಮಾಡಬೇಕು ನಾವು, ಅಥವಾ ನಾವು ನಾವೇ ಕಚ್ಚಾಡ್ಕೊಂಡು ಹೊಡೆದಾಡ್ಬೇಕು ಅಂತ? ಯಾರನ್ನ ಟಾರ್ಗೆಟ್ ಮಾಡ್ಬೇಕು ನಾವು ಅಂತ? ಹೋರಾಟ ಮಾಡ್ಬೇಕಾದ್ರೆ ಯಾರ ಜೊತೆ ಹೋರಾಟ? ಸಿಂಹದ ಜೊತೆ ಹೋರಾಟ ಮಾಡಬೇಕು. ನಮಗಿಂತ ದುರ್ಬಲರ ಜೊತೆ ಕಾಂಪಿಟೇಷನ್ ಮಾಡೋಕ್ಕಾಗುತ್ತಾ? ಫೈಟ್ ಮಾಡೋಕ್ಕಾಗುತ್ತಾ? ಅದನ್ನ ಯಾರಾದ್ರೂ ಒಪ್ತಾರಾ? ಇದನ್ನ ನ್ಯಾಯ ಅಂತಾರ? ಬಾಬಾ ಸಾಹೇಬ್ರು ಇದ್ರೆ ಅದನ್ನ ಒಪ್ಕೋತಾ ಇದ್ರಾ? ನಮ್ ಟಾರ್ಗೆಟ್ ಯಾರು? ನಾವು ಫೈಟ್ ಮಾಡ್ಬೇಕಾಗಿರೋದು ಯಾರ ವಿರುದ್ಧ? ರಿಸರ್ವೇಶನ್ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. U P S C exam ಅಲ್ಲಿ, I A S exam ಅಲ್ಲಿ ಒಂದರಿಂದ ನೂರನೇ ರ್ಯಾಂಕ್ ಒಳಗಡೆ ಅರವತ್ತಕ್ಕಿಂತ ಹೆಚ್ಚು ಜನ ಪಾಸ್ ಆಗ್ತಾರೆ ಬ್ರಾಹ್ಮಣ ವಿದ್ಯಾರ್ಥಿಗಳು. ಹೆಂಗ್ ಪಾಸ್ ಆಗ್ತಾ ಇದ್ದಾರೆ? ಯಾಕೆ ರಿಸರ್ವೇಶನ್ ಇಂದ ಹೆಂಗ್ ಪಾಸ್ ಆಗ್ತಾ ಇದ್ದಾರೆ? ಆ ಮೀಟ್ರು, ಆ ದಮ್ಮು ಶೆಡ್ಯೂಲ್ ಕಾಸ್ಟ್ ಸ್ಟೂಡೆಂಟ್ಸ್ ಯಾಕಿಲ್ಲ?
ಐದು ವರ್ಷ ಐದು ಸಾವಿರ ವರ್ಷಗಳ ಇತಿಹಾಸ ಇದೆ.
ಅದನ್ನೇನೆ ಹೇಳ್ತಾ ಇರೋದು. ಅದಕ್ಕೆ ಅದಕ್ಕೆ ನಾವು ಫೋಕಸ್ ಮಾಡ್ಬೇಕಂತ ಅದನ್ನೇ ಹೇಳ್ತಾ ಇರೋದು. ನಾವು ಫೋಕಸ್ ಮಾಡ್ಬೇಕಾಗಿರೋದು ಯಾವ್ದನ್ನ? ಇದು ನನ್ನ ಭೂಸ್ ಮೂಲಭೂತ ಪ್ರಶ್ನೆ. ನಾವು ಫೋಕಸ್ ಮಾಡ್ಬೇಕು. ಸಿ, ಯಾರು ಹಿಂದೆ ಬಿದ್ದಿದ್ದಾರೆ, ಯಾರು ಶೋಷಿತರಾಗಿದ್ದಾರೆ, ನಮ್ಮನ್ನ ನಾವೀಗ ಇಂಪ್ರೂವ್ ಮಾಡ್ಕೋಬೇಕಾಗಿದೆ. ನಾವು ಏನ್ ತಪ್ಪಾಗಿದೆ ಚರಿತ್ರೆಯಲ್ಲಿ, ಏನ್ ತಪ್ಪಾಗಿದೆ ಅದನ್ನ ಸರಿಪಡಿಸ್ಕೋಬೇಕಾಗಿದೆ ಅಲ್ವಾ? ಇದು ಮೂಲಭೂ ಮೂಲತಃ ಮೂಲಭೂತವಾಗಿ ನಾವು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ ಮಾತು. ಮತ್ತು ಇನ್ನೂ ಒಂದು ವಿಷಯದ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ಯಾರೊಬ್ಬರು ಪ್ರೊಫೆಸರ್ ಈ ಥರ ಮಾತಾಡಿದ್ರು ಅಂತ ನಾವು ಹಿಂಗೆಲ್ಲ ಸೇರಿದ್ದೀವಿ. ಆಮೇಲೆ ನರೇಂದ್ರ ಸ್ವಾಮಿ ಸರ್ ಮಾತಾಡಿದ್ರು. ಅವ್ರು ಏನು ಹೇಳಿದ್ರು? ಜ್ಞಾನಪ್ರಕಾಶ್ ಸ್ವಾಮೀಜಿ ಸರ್ ಕೂಡ ಮಾತಾಡಿದ್ರು. ಏನಂದ್ರು? ಸೊ ನಮ್ಮ ವಿರುದ್ಧ ಎತ್ತು ಕಟ್ಟಲಿಕ್ಕೆ ಯಾರೋ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ಅವ್ರ ಮೇಲೆ, ಅವರ ಬ್ರೈನ್ ಹಿಡ್ಕೊಂಡಿದ್ದಾರೆ ನಮ್ಮ ವಿರುದ್ಧ ನಿಲ್ಸಕ್ಕೆ ಅಂತ ಹೇಳಿದ್ರು. ಕರೆಕ್ಟಾ? ಅದಕ್ಕೆ ನಮ್ಮ ಹತ್ರ ಪ್ರತಿತಂತ್ರ ಏನು? ನಾವ್ ಹೆಂಗ ಅದನ್ನ ಫೇಲ್ ಮಾಡೋದು ಅದನ್ನ? ಇದು ಪ್ರಶ್ನೆ. ಈಗ ನೀವು ಮತ್ತೆ ಅವ್ರನ್ನ ಟಾರ್ಗೆಟ್ ಮಾಡಿ ಚುಚ್ಚಿ ಮತ್ತೆ ಚೂ ಹೇಳಿಸ್ತೀರಾ, ಅಥವಾ ಸ್ನೇಹ ಹಸ್ತ ಚಾಚಿ ವಿಶ್ವಾಸ ತೋರಿಸಿ ಜೊತೆ ಕರ್ಕೋತೀರಾ? ಏನ್ ಮಾಡ್ಬೇಕು ಇವಾಗ? ನೀವೇ ಹೇಳ್ತಾ ಇದ್ದೀರಾ ಆರ್ ಎಸ್ ಎಸ್ ಅವರು ಖಂಡಿತ ಹಿಡ್ಕೊಂಡಿದ್ದಾರೆ ಅವ್ರನ್ನ. ನೀವು ಈ ಕೌಂಟ್ರ್ ಏನು ಉತ್ತರ ಕೊಡ್ತೀರಾ ಅದಕ್ಕೆ? ನೀವು ಹೆಂಗ್ ಹೊರಗೆ ಹೊರಗೆ ಹೆಂಗ್ ಕರ್ಕೋ ಕರ್ಕೋತೀರಾ ಅವ್ರನ್ನ? ಕರ್ಕೊಳ್ದೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ರೂಲಿಂಗ್ ಕ್ಲಾಸ್ ಕನಸು ಹೆಂಗ್ ನನಸಾಗುತ್ತೆ?
ಅಲ್ವಾ? ಅದನ್ನ ಯೋಚನೆ ಮಾಡ್ಬೇಕು ತಾನೇ ಅಂತ. ಸೊ ನನ್ನ ನನ್ನ ನಾನೊಬ್ಬ ಅಂಬೇಡ್ಕರ್ ವಾದಿಯಾಗಿ ಹೇಳ್ತೀನಿ, ನಮ್ಮ ಟಾರ್ಗೆಟು ನಮಗಿಂತ ತುಂಬಾ ದೊಡ್ಡ ಪವರ್ನ ಎಂಜಾಯ್ ಮಾಡ್ತಾ ಇದ್ರಲ್ಲ ಅವ್ರ ಜೊತೆ ಕಾಂಪೀಟ್ ಮಾಡಿ ಅವ್ರಿಗಿಂತ ಉನ್ನತವಾದ ಪೊಸಿಷನ್ಗೆ ಹೋಗೋದ್ರ ಕಡೆ ಇರ್ಬೇಕೇ ವಿನಃ ನತದೃಷ್ಟ ಸಮಾಜಗಳು ನಾವೇ ಹೊಡೆದಾಡ್ಕೊಂಡು ಸಾಯೋದ್ರ ಕಡೆಗೆ ಅಲ್ಲ. ಹಂಗ್ ಮಾಡೋದಾದ್ರೆ ಅದು ಆತ್ಮಹತ್ಯೆ ಮಾಡ್ಕೊಂಡಂಗೆ. ದೇವನೂರು ಮಹಾದೇವ್ ಸರ್ ಹೇಳಲು ಗಂಡು ಬೇರೆ ಉದಾಹರಣೆ ಕೊಟ್ಟಿಲ್ವಾ ಅಲ್ಲಿ? ಅವ್ರ ಪುಸ್ತಕದ ನೀವೆಲ್ಲ ಓದಿಲ್ವಾ? ಎದೆಗೆ ಬಿದ್ದ ಅಕ್ಷರದಲ್ಲಿ ಒಂದು ತಲೆ ವಿಷ ಕುಡಿದ್ರೆ ಇನ್ನೊಂದು ದೇಹನೂ ಸಾಯುತ್ತೆ, ಅದು ಆಟೋಮೆಟಿಕ್ ಆಗಿ ಸಾಯುತ್ತೆ. ಅದು ಗೊತ್ತಾಗಲ್ವಾ? ಅಷ್ಟು ಗೊತ್ತಾಗಲ್ವಾ? ಈಗ ಅವ್ರನ್ನ ಆರ್ ಎಸ್ ಎಸ್ ಅಲ್ಲಿ ಇಟ್ಕೊಂಡಿದ್ದಾರೆ ಅಂದ್ರೆ ನಮ್ಮ ನಾವು ನಾಶ ಆಗ್ತೀವಿ ಅದರಿಂದ. ಸೊ ಈ ನಿಟ್ಟಿನಲ್ಲಿ ನಾವು ಟಾರ್ಗೆಟ್ ಮಾಡಿರ್ಬೇಕಾಗಿರೋದು ಯಾರನ್ನು? ಇದು ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾದಂತ ಒಂದು ಪ್ರಶ್ನೆ. ನಾವು ಪರಾಕ್ರಮಿಗಳು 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 ಕೇಳಿ ಕೇಳಿ ಹೇಳಿ ಹೇಳಿ ಸಾಕಾಗಿದೆ. ಅದೇ ಪರಾಕ್ರಮನ I I ಟಿನಲ್ಲಿ, I I M ಅಲ್ಲಿ, ನ್ಯಾಷನಲ್ ಲಾ ಸ್ಕೂಲ್ಗಳಲ್ಲಿ ನಮ್ಮ ಸ್ಟೂಡೆಂಟ್ಸ್ ಯಾಕೆ ಮಾಡ್ತಾ ಇಲ್ಲ? ಆ ಕಡೆಗೆ ನಾವು ಫೋಕಸ್ ಮಾಡಬೇಕಾಗಿದೆ, ಅದನ್ನು ಫೋಕಸ್ ಮಾಡಬೇಕಾಗಿದೆ ನಾವು. ಹಾರ್ವರ್ಡ್ ಯೂನಿವರ್ಸಿಟಿಲಿ, ಕೇಂಬ್ರಿಡ್ಜ್ ಯೂನಿವರ್ಸಿಟಿಲಿ ಎಷ್ಟು ಜನ ಶೆಡ್ಯೂಲ್ ಕಾಸ್ಟ್ ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ ಇವತ್ತು? ಅದನ್ನ ಫೋಕಸ್ ಮಾಡಬೇಕಾಗಿದೆ ನಾವು. ಸೊ ತುಂಬಾ ಸಮರ್ಥರಾಗಿರೋರನ್ನ ಹಿಂದಕ್ಕೆ ಹಾಕ್ಲಿಕ್ಕೆ ನಾವು ಫೋಕಸ್ ಮಾಡ್ಬೇಕೇ ವಿನಃ ನಾವೇ ಕಚ್ಚಾಡೋದು ಅಷ್ಟು ಒಳ್ಳೇದಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತು ಅವ್ರು ಯಾರೋ ಪ್ರೊಫೆಸರ್ ಮಾತಾಡಿದಾರಲ್ಲ, ಅದಕ್ಕೊಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ನನಗೆ ಸ್ವಲ್ಪ ವರ್ಷದ ಹಿಂದೆ ಸರ್ ಜ್ಞಾನಪ್ರಕಾಶ ಸ್ವಾಮೀಜಿಗಳು ನನಗೆ ಒಬ್ಬ ಮಾದಿಗ ಗೆಳೆಯ ಹೇಳ್ದ. ಏನಂತ ಹೇಳ್ದ ಅಂದ್ರೆ, ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಹೇಳ್ದ, ಸರ್ ನೀವು ಇಪ್ಪತ್ತು ವರ್ಷದಿಂದ ಗಂಗೋತ್ರಿಯಲ್ಲಿ ಬಿ ವಿ ಎಸ್ ಮಾಡ್ತಾ ಇದ್ರಿ, ಆ ಬಿ ವಿ ಎಸ್ ಮಾಡುವಾಗ ನಮ್ಮನ್ನು ಕರೆದಿದ್ರಿ, ನಾವೆಲ್ಲ ಕ್ಯಾಂಪ್ಗಳಿಗೆಲ್ಲ ಬಂದಿದ್ವು, ಪ್ರೋಗ್ರಾಮ್ಗೂ ಬರ್ತಿದ್ವಿ. ಆದರೆ ನಂತರ ನಮ್ಮನ್ನು ಅಲ್ಲಿಗೆ ಸೇರದಿರೋಂಗೆ ತಡೆದ್ರು ಕೆಲವರು, ಅಲ್ಲಿಗೆ ಹೋಗದಿರೋಂಗೆ ತಡೆದ್ರು ನಮ್ಮನ್ನ ಕೆಲವರು. ಈಗ ಇಪ್ಪತ್ತೈದು ವರ್ಷ ಆಗಿದೆ, ನೀವೆಲ್ಲ ವಿದ್ವಾಂಸರಾಗಿದ್ದೀರಾ, ಲೀಡರ್ ಆಗಿದ್ದೀರಾ, ನಾವೇನೂ ಆಗ್ಲಿಲ್ವಲ್ಲ ಸರ್ ಅಂತ ಅಂದ್ರು. ಈ ಮಾತನ್ನ ನೀವೆಲ್ಲ ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಸೊ ಟ್ವೆಂಟಿ ಇಯರ್ಸ್ ಇಂದ ನೀವು ಇಲ್ಲಿ ಇಷ್ಟು ಮೂವ್ಮೆಂಟ್ ಮಾಡ್ತಾ ಇದ್ರಿ, ನಾವು ನಿಮ್ಮ ಜೊತೆ ಬರ್ತಾ ಇದ್ವಿ, ಆದ್ರೆ ನಾವು ಹೋಗದೆ ಇರೋಂಗೆ ನಮ್ಮನ್ನ ತಡೆದ್ರು ಯಾರು, ಇದೇ ಪ್ರೊಫೆಸರ್ಗಳು ತಡೆದ್ರು. ಆದ್ರೆ ಈಗ ನಾವು ಎಲ್ಲಿದ್ದು ಅಲ್ಲೇ ಇದ್ದೀವಿ, ನೀವು ಎಷ್ಟು ಮುಂದೆ ಕೊಟ್ಟಾಗಿದ್ದೀರಾ ಅಂತ. ಇದು ನಷ್ಟ ಆಗಿದೆ. ಇದು ಹೆಂಗೆ ಅಂದ್ರೆ, ಮಗ ಸತ್ರು ಪರವಾಗಿಲ್ಲ ಸೊಸೆ ಮುಂಡೆ ಆಗ್ಬೇಕು ಅಂತ ಒಂದು ಗಾದೆ ಇದೆ, ಕೇಳಿದ್ದೀರಾ ನೀವು? ಅಂತ ಕೆಲಸ ಇದು ಅದು. ಮಗ ಸತ್ರು ಪರವಾಗಿಲ್ಲ ಆದ್ರೆ ಸೊಸೆ ಮುಂಡೆ ಆಗ್ಲಿ ಅಂತ. ಅಂದ್ರೆ ಇವರು ಇವರು ಒಲೆ ತಾನೇ ಆರ್ಗನೈಸೇಷನ್ ಮಾಡ್ತಾ ಇರೋದು, ಇವ್ರ ಸಂಘಕ್ಕೆ ನಾವು ಹೋದ್ರೆ ಬಲ ಬರುತ್ತೆ ಅಂತ ಅವ್ರು ಬರ್ಲಿಲ್ಲ, ನಾವು ಹಿಂದುಳಿದ್ರು ಅಷ್ಟೇ, ನಾವು ಮುಂದೆ ಬಂದಿದ್ದೀವಿ. ಆದ ನಷ್ಟ ಏನು? ನಷ್ಟ ಯಾರು ಮಾಡ್ಕೊಂಡ್ರು?
ಇದೇ ಕೆಲಸ ದಲಿತ್ ಮೂಮೆಂಟ್ ಅಲ್ಲಿ, ಮೈಸೂರು ಭಾಗದ ದಲಿತ್ ಮೂಮೆಂಟ್ ಅಲ್ಲಿ ಮಾದಿಗ ಸಮಾಜದ ಲೀಡರ್ಸ್ ಯಾಕೆ ಸೃಷ್ಟಿ ಆಗಲಿಲ್ಲ? ಯಾಕೆ ಸೃಷ್ಟಿ ಆಗಲಿಲ್ಲ ಅಂದ್ರೆ ದಲಿತ್ ಮೂಮೆಂಟ್ ಅಂದ್ರೆ ಅದು ಹೊಲೆಯರ್ ಮೂಮೆಂಟು, ಯಾರು ಹೋಗ್ಬೇಡಿ ಅಂತ ಯಾರೋ ಮಹಾನುಭಾವರು ತಡೀತಾ ಇದ್ರು ಹಿಂದೆ. ನಷ್ಟ ಮಾಡ್ಕೊಂಡವ್ರು ಯಾರು? ಅದಕ್ಕೆ ಮಗ ಸತ್ರು ಒಲೆ ಸೊಸೆ ಮುಂಡಿ ಆಗ್ಲಿ, ಸೊಸೆ ಮುಂಡಿ ಆಗ್ಲು ಮಗ ಸತ್ನಲ್ಲ, ನಷ್ಟ ಆದದ್ದು ಯಾರಿಗೆ ಅಂತ. ಸೊ ಈ ನಿಟ್ಟಿನಲ್ಲಿ ಅವರು ಅಜ್ಞಾನಿಗಳಿದ್ದಾರೆ, ದಡ್ಸಿಕಮಣಿಗಳಿದ್ದಾರೆ. ನಾವು ಆ ದಡ್ಸಿಕಮಣಿಗಳ ಜೊತೆ ಯಾಕೆ ಕಾಂಪೀಟ್ ಮಾಡಬೇಕು? ಸೊ ದಯವಿಟ್ಟು ಯೋಚನೆ ಮಾಡಿ. ಧನ್ಯವಾದಗಳು. Thank you so much. Jai Bhim.